ಪ್ರಿಪ್ರೇಷನ್ ಶುರುವಾಗೋದು ಯೂಶ್ವಲಿ ಸ್ಕ್ರಿಪ್ಟಿಂದ. ಅರವಿಂದ್ ಅವರು ಕತೆ ಕೊಟ್ಟರು, ಬೌಂಡ್ ಸ್ಕ್ರಿಪ್ಟ್ ಕೊಟ್ಟರು ಎಲ್ಲರಿಗೂ, ಓದ್ಕೊಂಬನ್ನಿ ಅಂತ. ಅದು ಮೊದಲನೇ ಸಲ ಓದಿದಾಗ ಒಂದು ಐಡಿಯಾ ಬರುತ್ತೆ, ಹಿಂಗೆ ಮಾಡ್ಬೋದಾ, ಹಿಂಗೆ ಮಾಡ್ಬೋದಾ, ಏನು ಮಾಡ್ಬೋದು ಅಂತ ಒಂದಷ್ಟು. ಆಮ್, ಅದಾದಮೇಲೆ ಪಾತ್ರದ ಬಗ್ಗೆ ಒಂದಷ್ಟು ಎಕ್ಸ್ಪ್ಲನೇಷನ್ ಕೊಟ್ಟರು. ಅವನು ಮನಸ್ಥಿತಿ ಹೆಂಗಿರುತ್ತೆ, ನೋಡೋಕ್ಕೆ ಹೆಂಗಿರ್ಬೋದು, ಹಿಂಗೆ ಹಿಂಗೆ. ಮೊದಲನೇ ಸಲ ಕತೆ ಹೇಳಿದಾಗ ನಾನು ಬೇರೆ ಯಾವುದೋ ಪಾತ್ರ ಅಂದ್ಕೊಂಡಿದ್ದೆ. ಇಲ್ಲ, ನೀವು ಟ್ಯಾಕ್ಸಿ ಡ್ರೈವರ್ದು ಅಂತ. ಸೊ ನನಗೂ ಸ್ವಲ್ಪ ಆ ಪಾತ್ರಕ್ಕೆ ಹೆಂಗೆ ಅವ್ರು ಅನ್ಕೊಂಡಿದ್ದ ಲುಕ್ಕು ಅದನ್ನ ಹೆಂಗೆ ತರೋದು ಅನ್ನೋದು ನನಗೂ ಸ್ವಲ್ಪ ಡೌಟೇ ಇತ್ತು ಸ್ಟಾರ್ಟಿಂಗ್ನಲ್ಲಿ. ಅದಾದ್ಮೇಲೆ ಒಂದಷ್ಟು ಆ, ಬೀದಿನಲ್ಲಿ ಸುತ್ತಾಡಿ ಒಂದಿಷ್ಟು ರೆಫರೆನ್ಸಸ್ ಎಲ್ಲ ಬಂತು. ಆ, ಅಷ್ಟೇ. ಫಿಸಿಕಲಿ ಅದೇ ಪ್ರಿಪ್ರೇಷನ್ ಇದ್ದಿದ್ದು. ಜಿಮ್ ಎಲ್ಲ ಬಿಡಬೇಕಾಗಿತ್ತು ಆವಾಗ, ಸ್ವಲ್ಪ ಜಿಮ್ ಎಲ್ಲ ಜಾಸ್ತಿ ಹೋಗಿ ಇದೆಲ್ಲ ಮಾ- ಆ, ನಿದ್ದೆ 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 ಬಿಟ್ಟಿದ್ದು. ಆ, ಅಂದ್ರೆ ಸಿನಿಮಾ ಮುಗಿಯೋ ಅಷ್ಟೊತ್ತಿಗೆ ಸ್ಟಾರ್ಟಿಂಗ್ ಮೇಕಪ್ ಆಗ್ತಿದ್ರು ಆ ಡಾರ್ಕ್ ಸರ್ಕಲ್ಸ್ ಮುಗಿಯೋ ಅಷ್ಟೊತ್ತಿಗೆ ಮೇಕಪ್ ರಿಕ್ವೈರ್ಮೆಂಟ್ ಇರಲಿಲ್ಲ. ಪಕ್ಕಾ ಮಾಸ್ ಫಿಲಮ್ ಫ್ಯಾನ್ ನಾನು. ಆ, ಅಂದ್ರೆ ಹೊಡೆದ್ರೆ ಜೀಪ್ ಆರ್ಬೇಕು, ಇದಾರು ಭಾಳ ಇಷ್ಟ. But at the same time acting ಅಂತ ಬಂದಾಗ ನಿಮಗೆ ಎಲ್ಲ ರೀತಿ ಪಾತ್ರಗಳು ಮಾಡೋದು ಅಷ್ಟೇ ಆಸೆ. ಆ, ಇಲ್ಲಿ ತನಕ ಮಾಡ್ಕೊಂಡ್ ಬಂದಿದ್ದ ಪಾತ್ರಗಳು, ಆ, ಕಿರಿಕ್ ಪಾರ್ಟಿ ಆಗಿರಲಿ, ಭೀಮಸೇನ ಆಗಿರಲಿ, ಹೇಟ್ you Romeo ಆಗಿರಲಿ, ತತ್ಸಮ ತದ್ಭವ ರೀಸೆಂಟ್ ಆಗಲಿ, ಅದು ಯಾವುದ್ರಲ್ಲೂ ನಾನು ಹೆಂಗಿದ್ದೀನಿ ಹಂಗೆ ಕಾಣಿಸ್ಕೊಳ್ಳದೆ ಇರೋದು ಬೆಟ್ರ್ ಅನ್ನಿಸ್ತು ನನಗೆ ಆ, ಒಬ್ಬ ನಟನಾಗಿ. ಇಲ್ಲೂ ಅದೇ ಪ್ರಯತ್ನ. ಆ್ಯಂಡ್ ಈ ಥರ ಅವಕಾಶಗಳು ಸಿಕ್ಕಿದಾಗ ಸದುಪಯೋಗಿಸ್ಬೇಕು ಅಂತ. ಇಲ್ಲಿ ಅಡ್ವಾಂಟೇಜ್ ಏನಾಗಿದ್ದು ಈ ಸಿನಿಮಾ ಮಾಡುವಾಗ ಅಂತ, ಆಮ್, ಈ ಟೆಕ್ನಿಕಲ್ ತಂಡ ಕಂಪ್ಲೀಟ್. ಇವಾಗ ಇವತ್ತು ಇನೋಶ್ ಇಲ್ಲ, ಆ, ಅರವಿಂದ್ ಆಗಲಿ, ಅರವಿಂದ್ ಸಿನಿಮಾನು ಹೇಳ್ಕೊಡ್ತಾರೆ ಎಲ್ ವಿ ಪ್ರಸಾದ್ನಲ್ಲಿ. ಇನೋಶ್ S R F T I graduate. ನಮ್ಮ ಸುರೇಶ್ ಇದು ಮಾಡಿದಾಗ ಅವರು sound sync sin sync sound ಮಾಡಿರೋದು, ಅವರು F T I graduate. So ಎಲ್ಲರೂ ಸಿನಿಮಾ ಕಲ್ತು ಬಂದಿದ್ದಾರೆ. ಸೊ ಅವ್ರ ಜೊತೆ ಕೆಲಸ ಮಾಡಿದಾಗ ಕ್ಲಾರಿಟಿ ತುಂಬ ಇತ್ತು, ಇವ್ರಿಗೆ ಇದೇ ಬೇಕು, ಇಷ್ಟೇ ಬೇಕು, ಹಿಂಗೆ ಬೇಕು ಅಂತ. ಆಮ್, ಆಮೇಲೆ ಆ, ಯಾವುದೇ ನಟನಿಗೆ ನೀವು ಸ್ಕ್ರಿಪ್ಟ್ ಕೊಡ್ತೀರಾ, ಅದೆಲ್ಲ ಕೊಡ್ತೀರಾ, ಬಟ್ ಆ ಪರ್ಫಾರ್ಮ್ ಮಾಡೋಕ್ಕೆ ಆ ಸ್ಪೇಸ್ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ಬಹಳ ಚೆನ್ನಾಗಿ ಮಾಡಿಕೊಟ್ರು. ಸೊ ಹಾಗಾಗಿ ಪ್ಲಸ್ ಇಲ್ಲಿ ಪಕ್ಕದಲ್ಲಿ ಇಬ್ಬರು ದಿಗ್ಗಜರಿದ್ದಾರೆ, ಅವ್ರ ಜೊತೆ ಕೆಲಸ ಮಾಡೋದ್ರಲ್ಲಿ ಬಹಳ ಬಹಳ ಮಜಾ ಮಾಡ್ಕೊಂಡ್ ಮಾಡಿದ್ವಿ. ಸೊ ಎಲ್ಲೂ ಓ ಆ್ಯಕ್ಟಿಂಗ್ ಮಾಡಬೇಕು, ಪರ್ಫಾರ್ಮ್ ಮಾಡಬೇಕು, ಆ ಥರ ಯಾವುದು ಥಾಟ್ ಪ್ರೊಸೆಸ್ ಇರಲಿಲ್ಲ. ಎಲ್ಲ ಗೊತ್ತಿತ್ತು ಏನೇನು ಮಾಡಬೇಕು ಸೆಟ್ಟಲ್ಲಿ, ಹಿಂಗೆ ಹಿಂಗೆ ಅಂತ. ಬ್ಲಾಕಿಂಗ್ ಮುಂಚೆನೇ ಮಾಡಿದ್ವಿ. ಏನಕ್ಕಂದ್ರೆ ಗೊತ್ತು ಸಮಯ ಭಾಳ ಕಮ್ಮಿ ಸಿಗುತ್ತೆ, ಲೈಟು ಎಲ್ಲ ವೇರಿ ಆಗ್ತಾ ಇರುತ್ತಲ್ಲ ನ್ಯಾಚುರಲ್ ಲೈಟ್ನಲ್ಲಿ ಮಾಡಿದಾಗ. ಸೊ ಹಾಗಾಗಿ ಪ್ರಿಪ್ರೇಷನ್ ಚೆನ್ನಾಗಿತ್ತು. ಎಲ್ಲರೂ ಭಾಳ ಮಜಾ ಮಾಡ್ಕೊಂಡು ಮಾಡಿದ್ವಿ. ಸೊ ನಡೀತು.